Hi, welcome back to my channel. ತುಂಬ ದಿನ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಅಂತೂ ತುಂಬ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ. ಯಾವಾಗಲೂ ಹೇಳ್ತಾ ಇರ್ತೀನಿ, skin care ಅಂತ ಅನ್ನೋದು ಪ್ರತಿದಿನ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಅಂತ. ಸತತವಾಗಿ ಒಂದು ತಿಂಗಳು ಯಾವುದೇ ಕ್ರೀಮ್ ಅಥವಾ ಯಾವುದೇ ಹೋಮ್ ಮೇಡ್ ಫೇಸ್ ಪ್ಯಾಕ್ಗಳಿರ್ಬೋದು, ಫೇಸ್ ಪ್ಯಾಕ್ ಇರ್ಬೋದು, skin care ಅನ್ನೋ ರೊಟೀನೇ ಇಲ್ಲದೆ ಹೋದರೆ ನಮ್ಮ ಸ್ಕಿನ್ ಹೇಗಾಗುತ್ತೆ, ಏನೆಲ್ಲ ನಮ್ಮ ಸ್ಕಿನ್ ಮೇಲೆ ಫಾರ್ಮ್ ಆಗಿರುತ್ತೆ ಅಂತ ಅಂದ್ಬಿಟ್ಟು, ಸೊ ನಾನು ಒಂದು ತಿಂಗಳಿಂದ ಜಸ್ಟ್ ಸೋಪ್ ಅಷ್ಟೇ ಹಾಕಿ ಫೇಸ್ ವಾಶ್ ಮಾಡಿದ್ಬಿಟ್ರೆ ಯಾವುದೇ ಆದಂತಹ ಏನು ಫೇಸ್ ಕ್ರೀಮ್ ಇರ್ಬೋದು ಅಥವಾ ಫೇಸ್ ಪ್ಯಾಕ್ ಇರ್ಬೋದು ಅಂತ ಏನೂ ಕೂಡ ಟ್ರೈ ಮಾಡಲಿಲ್ಲ. ಸೊ ಈ ಒಂದು ಸ್ಕಿನ್ ಕೇರ್ನ ನಾವು ಮಾಡಲಿಲ್ಲ ಅಂತ ಅಂದಾಗ ನಾನು ಗಮನಿಸಿದ ಹಾಗೆ ನಮ್ಮ ಸ್ಕಿನ್ನಲ್ಲಿ ಏನೇನೆಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ ಗೊತ್ತಾ? ನಿಮಗೆ ನಾನೊಂದು ವಿಡಿಯೋನ ತೋರಿಸ್ತೀನಿ ನೋಡಿ. ಸತತವಾಗಿ ಫಂಕ್ಷನ್ಸು ಎಲ್ಲ ಇದ್ದಿದ್ರಿಂದ ಸೊ ನಾನು ಕರೆಕ್ಟಾಗಿ ಪ್ರತಿದಿನ ಅಥವಾ ಒಂದಿನ ಬಿಟ್ಟು ಒಂದು ದಿನ ಸ್ಕಿನ್ ಕೇರ್ನ ಚೆನ್ನಾಗಿ ರೊಟೀನ್ ಮೇಂಟೈನ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿತ್ತು ಅಂದರೆ ನೋ ಮೇಕಪ್, ನೋ ಫಿಲ್ಟರ್, ಯಾವುದೇ ಮೇಕಪ್ ಮಾಡಿರಲಿಲ್ಲ, ಯಾವುದೇ ಫಿಲ್ಟರ್ನ ಆ್ಯಪ್ನ ಯೂಸ್ ಮಾಡಿರುವಂತಹ ವಿಡಿಯೋ ಅಲ್ಲ. ಬಟ್ ಟ್ರಸ್ಟ್ ಮೀ, ಎಷ್ಟು ಚೆನ್ನಾಗಿತ್ತು ಸ್ಕಿನ್ ಅಂತ ಅಂದರೆ ಈವನ್ ನಾನು ಯಾವುದೇ ಪಾರ್ಲರ್ಗೂ ಹೋಗಿರಲಿಲ್ಲ ಅಥವಾ ಯಾವುದೇ ಒಂದು ಔಟ್ಸೈಡ್ ಸಿಗುವಂತಹ ಪ್ಯಾಕ್ಗಳನ್ನ ತೊಗೊಬಂದು ನನ್ನ ಫೇಸ್ಗೂ ಕೂಡ ಅಪ್ಲೈ ಮಾಡಿರಲಿಲ್ಲ. ಓನ್ಲಿ ಹೋಮ್ ರೆಮಿಡೀಸ್ ಅಷ್ಟೇ, ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು, ಅದರಲ್ಲೂ ಹೈಲಿ ಅಂತಂದರೆ ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟು ಮತ್ತು ಕಾಫಿ ಪೌಡರು, ಜೇನುತುಪ್ಪ ಈ ಥರ ಮತ್ತು ಫ್ರೂಟ್ಸ್ಗಳು ಉಪಯೋಗಿಸ್ಕೊಂಡು ನಾನು skin care ಮಾಡ್ತಾ ಇದ್ದಾಗ ನನ್ನ ಸ್ಕಿನ್ ಹೇಗಿತ್ತು. ಹಾಗೆ ಹೀಗೆ ನೀವೇನು ನೋಡ್ತಾ ಇದ್ದೀರಾ, ಯಾವುದೇ ಮೇಕಪ್ ಅಂತ ಅಂದ್ಬಿಟ್ಟು ಏನೂ ಮಾಡಿಲ್ಲ. ಆ್ಯಂಡ್ ತುಂಬ ಹತ್ತಿರದಲ್ಲೂ ಕೂಡ ವೀಡಿಯೋನ ನನ್ನ ಫೇಸಿಂದು ತೊಗೊಳ್ತೀನಿ, ತೊಗೊಂಡು ವೀಡಿಯೋ ನಿಮಗೆ ಶೇರ್ ಮಾಡ್ತೀನಿ. ನಿಜ ತುಂಬ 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 ಚೇಂಜಸ್ನ ನೀವು ನೋಡ್ಬೋದು. ಅಂದರೆ ನೀವು skin care ಏನು ಮಾಡ್ದಲೇ ಇದ್ದಾಗ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ನಿಮ್ಮ ಮೂಗಿನ ಮೇಲ್ಗಡೆ ಫಸ್ಟು ಸ್ಟಾರ್ಟ್ ಆಗೋದೇ ಸಿಕ್ಕಾಬಟ್ಟೆ ಬ್ಲ್ಯಾಕ್ ಹೆಡ್ಸ್. ಬ್ಲ್ಯಾಕ್ ಹೆಡ್ಸ್ ಎಷ್ಟು ಮಟ್ಟಿಗಾಗುತ್ತೆ ಅಂತ ಅಂದರೆ, ನಿಮಗೆ ಡೈರೆಕ್ಟಾಗಿ ನಿಮ್ಮನ್ನು ನೋಡಿದಾಗ ಅಬ್ಸರ್ವ್ ಮಾಡಿದ್ರೆ ನಿಮ್ಮ ಮೂಗಿನ ಮೇಲೆ ಎಷ್ಟು ಬ್ಲ್ಯಾಕ್ ಹೆಡ್ಸ್ ಆಗಿದೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಮೂಗಿನ ಸೈಡ್ ಅಥವಾ ನಿಮ್ಮ ಗಲ್ಲದ ಕೆಳಗೆ ವೈಟ್ ಹೆಡ್ಸ್ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಸ್ಕಿನ್ ಲೂಸ್ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ, ಡಲ್ ಅಂತ ಅನ್ನಿಸ್ತಾ ಇರುತ್ತೆ. ಇದನ್ನ ಏನಕ್ಕೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ಪ್ರತಿ ಡೈಲಿ 1 or 2 comment ಬರ್ತಾ ಇರುತ್ತೆ, ಮ್ಯಾಮ್ ನನ್ನ ಸ್ಕಿನ್ ತುಂಬಾ ಡಲ್ ಕಾಣಿಸ್ತಾ ಇದೆ, ನನ್ನ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಆಗಿದೆ, ನನ್ನ ಸ್ಕಿನ್ನಲ್ಲಿ ಡಾರ್ಕ್ ಸ್ಪಾಟ್ಸ್ ಇದೆ ಆ್ಯಂಡ್ ಪೋರ್ಸ್ ಆಗಿದೆ, ನನ್ನ ಸ್ಕಿನ್ ಚೆನ್ನಾಗಿಲ್ಲ, ನನ್ನ ಸ್ಕಿನ್ ತುಂಬ ಬೇಗ ಏಜ್ ಆಗಿದೆ ಅನ್ನೋ ಥರ ಕಾಣುತ್ತೆ. ಈ ಥರ ಸಾಕಷ್ಟು ಪ್ರಶ್ನೆಗಳನ್ನು ನನಗೆ ಕೇಳ್ತಲೇ ಇರ್ತಿದ್ರಿ. ಸೊ ಹಾಗಾಗಿ ಓಕೆ, ಈ ಎಲ್ಲ ಸ್ಕಿನ್ ಇಶ್ಯೂಸ್ ಏನಿರುತ್ತೆ ಇದಕ್ಕೆ ಮೇಯ್ನ್ ರೀಸನ್ ಏನಪ್ಪ ಅಂದರೆ ಒಳ್ಳೆ ಪ್ರಾಡಕ್ಟ್ಗಳನ್ನು ನಾವು ಸ್ಕಿನ್ ಕೇರಲ್ಲಿ ಉಪಯೋಗಿಸ್ದಲೇ ಇರೋದು, ಆಮೇಲೆ ಸರಿಯಾಗಿ skin care ಮಾಡ್ದಲೇ ಇರೋದು. ಒಂದು ರೊಟೀನ್ ಅಂತ ಏನು ನಾವು ಸೆಟ್ ಮಾಡ್ಕೊಳ್ಬೇಕಾಗುತ್ತೆ skin care ರೊಟೀನ್ ಅಂತ, ಅದನ್ನು ನೀವು ಸೆಟ್ ಮಾಡ್ಕೊಳ್ಳಿಲ್ಲ ಅಂತ ಅಂದಾಗ ಆಬ್ವಿಯಸ್ಲಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅನ್ನೋ ರೀತಿಯಲ್ಲಿ ಸ್ಕಿನ್ ಇಶ್ಯೂಸ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ನನ್ನ ಫೇಸಲ್ಲಿ ನಾನು ಗಮನಿಸಿದ್ದು, ಒಂದು ತಿಂಗಳಿಂದ ಯಾವುದೇ ಪ್ಯಾಕ್ ಅಥವಾ ಸ್ಕ್ರಬ್ ಅಥವಾ ಏನೂ ಉಪಯೋಗಿಸ್ಲಿಲ್ಲ. ಸ್ಟಾರ್ಟಿಂಗ್ ನಾನು ಏನಪ್ಪ ಅಂತ ಅಂದರೆ ಮೂಗಿನ ಮೇಲೆ ಬ್ಲ್ಯಾಕ್ ಹೆಡ್ಸು ತುಂಬ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ಅಂತ ಅನ್ನಿಸ್ತು. ಅದಾದಮೇಲೆ ನೆಕ್ಸ್ಟು ಗಲ್ಲದ ಹತ್ರ ವೈಟ್ ಹೆಡ್ಸ್ ಸ್ಟಾರ್ಟ್ ಆಯಿತು. ಹಾಗೆ ಚಿಕ್ಕ ಚಿಕ್ಕದಾಗಿ ಒಂಥರ ನವೆ ಗುಳ್ಳೆಗಳ ಥರ ಅನ್ನೋ ಥರ ಅನ್ನಿಸ್ತು. ಮತ್ತು ನನ್ನ ಸ್ಕಿನ್ ತುಂಬ ಡಲ್ ಅಂತ ಅನ್ನಿಸ್ತು. ಮತ್ತು ಕಣ್ಣಿನ ಕೆಳಗಡೆ ಲೈನ್ಸ್ ಅನ್ನೋ ಥರ, ಡಾರ್ಕ್ ಸ್ಪಾಟ್ ಏನು ಡಾರ್ಕ್ ಸರ್ಕಲ್ ಆಗಿದೆ ಏನೋ ಅನ್ನೋ ಥರ ಅನ್ನಿಸ್ತು. ಮತ್ತು ಹಣೆ ಮೇಲೆ ಲೈನ್ಸ್ ಥರ ಬರ್ತಾ ಇತ್ತು. ಈವನ್ ನಾವು ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಅಥವಾ ಫೇಸ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಈ ಲೈನ್ಸ್ನ ಅವಾಯ್ಡ್ ಮಾಡ್ಬೋದು. ತುಂಬ ಬೇಗನೆ ಫೈನ್ ಲೈನ್ಸ್ ಏನು ಗೆರೆಗಳು ಬರುತ್ತೆ ಅದನ್ನು ಸ್ಟಾಪ್ ಮಾಡ್ಬೋದು. ಮತ್ತು ಸ್ಕಿನ್ ತುಂಬ ಟೈಟ್ನಿಂಗ್ ಆಗುತ್ತೆ ಆ್ಯಂಡ್ ಬ್ರೈಟ್ನಿಂಗ್ ಆಗುತ್ತೆ. ಸೊ skin care ಅಂತ ಏನು ನಾವು ಮಾಡ್ತೀವಿ ಅದನ್ನು ಮಾಡ್ತಾ ಇದ್ದಾಗ ನಿಮ್ಮ ಸ್ಕಿನ್ ಹೆಲ್ತಿಯಾಗಿ ಇರುತ್ತೆ, ಗ್ಲೋಯಿಂಗ್ ಆಗಿ ಇರುತ್ತೆ, ಟೈಟ್ನಿಂಗ್ ಆಗಿ ಇರುತ್ತೆ, ಬ್ರೈಟ್ನಿಂಗ್ ಆಗಿ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತೀರ. ಅದೇ ನೀವು ಯಾವುದೇ ರೀತಿಯಾದಂತಹ ಸ್ಕಿನ್ ಕೇರ್ನ ನೀವು ಮಾಡಲಿಲ್ಲ, ಏನೋ ಫೇಸ್ ವಾಶ್ ಮಾಡಿಕೊಂಡೆ, ಯಾವುದೋ ಒಂದು ಡೈಲಿ ಉಪಯೋಗಿಸೋದು ಒಂದು ಯಾವುದೋ ಒಂದು ಕ್ರೀಮ್ ಹಚ್ಕೊಂಡೆ ಅಂತ ಅಂದಿದ್ದ ತಕ್ಷಣ ನಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ ಅನ್ನೋದು ಖಂಡಿತವಾಗ್ಲೂ ತಪ್ಪು. ಸೊ ಯಾವುದೇ ಪಾರ್ಲರ್ ಇಲ್ದಲೇ ಮನೆಯಲ್ಲೇ ಇರುವಂಥ, ನಮ್ಮ ಕಿಚನಲ್ಲೇ ಇರುವಂಥ ಇಂಗ್ರೀಡಿಯೆಂಟನ್ನು ಉಪಯೋಗಿಸ್ಕೊಂಡು ನಮಗೆ ಅಂತ ಇಷ್ಟೇ ಇಷ್ಟು ಟೈಮ್ನ ಕೊಡ್ಕೊಂಡು ನಾವು skin care ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಇರುತ್ತೆ. ಈ ಒಂದು ತಿಂಗಳಲ್ಲಿ ನಾನು ಅದನ್ನು ಗಮನಿಸಿದೆ. ಇನ್ಫ್ಯಾಕ್ಟ್ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಬೇಕ್ರಿ ಇದರಲ್ಲಿ ಎಲ್ಲ, ಸೊ ಹಾಗಾಗಿ ಆ ಒಂದು skin care ಅಂತ ಅಂದ್ಬಿಟ್ಟು ಏನು ವೀಡಿಯೋಸು ಕೂಡ ನಾನು ಮಾಡೋದಕ್ಕಾಗಲಿಲ್ಲ. ಸೊ ಶೇರ್ ಮಾಡ್ಕೊಳ್ಳೋದಕ್ಕೂ ಆಗಿರಲಿಲ್ಲ. ಆವಾಗಲೇ ಅಂದ್ಕೊಂಡೆ, ಓಕೆ ಒಂದು ತಿಂಗಳು ನಾನು ಫೇಸ್ಗೆ ಏನೂ ಅಪ್ಲೈ ಮಾಡಲಿಲ್ಲ, ಏನೂ skin care ಮಾಡಲಿಲ್ಲ ಅಂತಂದರೆ ಹೇಗಾಗಬಹುದು. ತುಂಬ ಜನ ಕೇಳುವಂಥ ಈ ಪಿಗ್ಮೆಂಟೇಷನ್ ಇರ್ಬೋದು, black heads, white head, skin loose ಇದೆ ಆ್ಯಂಡ್ ಸ್ಕಿನ್ ಬ್ರೈಟ್ನಿಂಗ್ ಇಲ್ಲ, ಡಲ್ ಇದೆ, ಇದಕ್ಕೆಲ್ಲ ಕಾರಣ ಏನು ಅಂತಂದಾಗ ಸ್ಟ್ರಾಂಗ್ಲಿ ನನಗೆ ಗೊತ್ತಾಗಿದೆ, ಇದು ನಮ್ಮ ಸರಿಯಾದ ರೀತಿನಲ್ಲಿ ಪ್ರತಿದಿನ skin care ಮಾಡ್ದಲೇ ಇರೋದು. ಅಟ್ಲೀಸ್ಟ್ ಒಂದು 10 ನಿಮಿಷ ನಮ್ಮ ಫೇಸ್ಗೆ ಅಂತ ಅಂದ್ಬಿಟ್ಟು ನಮ್ಮ ಬಾಡಿಗೆ ಅಂತ ನಾವು ಟೈಮ್ ಕೊಟ್ಕೊಂಡ್ರೆ ಖಂಡಿತವಾಗ್ಲೂ ಚೆನ್ನಾಗಿರ್ಬೋದು. ಈವನ್ ಬರೀ ಮುಖಕ್ಕಷ್ಟೇ ಅಲ್ಲ, ನಮ್ಮ ಕೈ ಕಾಲುಗಳು ಕೂಡ ಅಷ್ಟೇ. ನಾವು ಕರೆಕ್ಟಾಗಿ ಒಂದು ಫಾಲೋಅಪ್ ಮಾಡ್ಕೊಳ್ತಾ ಹೋದ್ವಿ, ಸ್ಕ್ರಬ್ಬಿಂಗ್ ಇರ್ಬೋದು ಅಥವಾ ಪ್ಯಾಕ್ಗಳಿರ್ಬೋದು, ಅದೆಲ್ಲವನ್ನು ಯೂಸ್ ಮಾಡ್ತಾ ಹೋದಾಗ ಇವನ್ ನಮ್ಮ ಕೈಗಳು ಎಲ್ಲ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ನೀವು ನಿಮ್ಮ ಫೇಸ್, ನಿಮ್ಮ ಬಾಡಿಗೇನೆ ಜಾಸ್ತಿ ಕಾನ್ಸಂಟ್ರೇಟ್ ಕೊಡಲಿಲ್ಲ ಅಂತಂದಾಗ ಆಬ್ವಿಯಸ್ಲಿ ಸ್ಕಿನ್ ಎಲ್ಲ ಫುಲ್ ಟ್ಯಾನ್ ಆಗ್ತಾ ಬರುತ್ತೆ. ತುಂಬ ಬೇಗನೆ ಬಿಸಿಲಿನಿಂದ ಏನೋ ನಮ್ಮ ಸ್ಕಿನ್ ತುಂಬ ಬೇಗನೆ ಡಲ್ ಆಗುತ್ತೆ, ಬ್ಲ್ಯಾಕ್ ಆಗ್ತೀವಿ. ಆ್ಯಂಡ್ ಕೈಗಳು ಅಷ್ಟೇ ಕಪ್ಪಾಗೋದಕ್ಕೆ ಚಾನ್ಸಸ್ ಹೆಚ್ಚಿರುತ್ತೆ. ಸೊ I think ಈಗಾಗಲೇ ನಾನು ಸಾಕಷ್ಟು ಸ್ಕ್ರಬ್ಗಳು ಅಥವಾ ಹೋಮ್ ಮೇಡ್ ಪ್ಯಾಕ್ಗಳು ಎಲ್ಲ ವೀಡಿಯೋಸ್ನ ಮಾಡಿದ್ದೀನಿ. ಇನ್ನೂ ನೀವು ಯಾರು ನನ್ನ ಚಾನಲಲ್ಲಿ ಯಾವ್ಯಾವ ವೀಡಿಯೋಸ್ ಇದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಲ್ಲ, ಹೊಸದಾಗಿ ಯಾರಾದರೂ ವಿಸಿಟ್ ಮಾಡಿದರೆ ನನ್ನ ಚಾನಲ್ಗೆ ಹೋಗಿ ನನ್ನ ಹಳೆ ವಿಡಿಯೋಗಳನ್ನೆಲ್ಲ ನೋಡಿ. ಎಲ್ಲವೂ ಕೂಡ ನಿಮ್ಮ ಕಿಚನಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ನ ಬಳಸ್ಕೊಂಡೆ ನಾನು ಕೇರ್ ಮಾಡ್ಕೊಂಡಿರೋವಂಥದ್ದು. I hope ಇವತ್ತಿನ ಈ ಒಂದು ಸಿಂಪಲ್ ವಿಡಿಯೋ ಬಟ್ ತುಂಬ ಎಫೆಕ್ಟಿವ್. ಸೀರಿಯಸ್ಲಿ ನಿಮಗೆ ಮೇಯ್ನ್ ಇಲ್ಲಿ ಗೊತ್ತಾಗ್ತಾ ಇರೋದೇನೆ, ನೀವು ಒಂದು ತಿಂಗಳು ಸತತವಾಗಿ ಏನೂ ನಿಮ್ಮ skin care ಮಾಡಲಿಲ್ಲ ಅಂದಾಗ, ಕಂಪ್ಲೀಟಾಗಿ ಸರಿಯಾದ ರೀತಿಯಲ್ಲಿ skin care ನೀವು ಮಾಡಲಿಲ್ಲ ಅಂತಂದಾಗ ಕಂಪ್ಲೀಟಾಗಿ ನಿಮ್ಮ ಸ್ಕಿನ್ ತುಂಬ ಹಾಳಾಗ್ಬಿಡತ್ತೆ. ಸೊ ಹಾಗಾಗಿ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ skin care ಅಂತ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುವಂತಹ skin care ಪ್ರಾಡಕ್ಟ್ಗಳನ್ನು ಒಂದು ರೊಟೀನ್ ಸೆಟ್ ಮಾಡ್ಕೊಂಬಿಡಿ. ಸೊ ಅವಾಗ ಖಂಡಿತವಾಗ್ಲೂ ಸ್ಕಿನ್ ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಇರುತ್ತೆ. I hope ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye bye.